ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನಲ್ಲಿ ಬಿರ್ಸಾ ಮುಂಡಾ ಜಯಂತಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಂದ ಚಾಲನೆ. ಬಿರ್ಸಾ ಮುಂಡಾ ಜಯಂತಿಯ ಅಂಗವಾಗಿ ಮೈಸೂರಿನ ಕೇರ್ಗಳ್ಳಿಯ ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಯಲ್ಲಿ ಆಯೋಜಿಸಿದ್ದ ಜನಜಾತೀಯ ಗೌರವ ದಿವಸ್ ಕಾರ್ಯಕ್ರಮ ಉದ್ಘಾಟಿಸಿ ಫಲಾನುಭವಿಗಳಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ವಿತರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ಶ್ರೀವತ್ಸ, ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ, ವಿಧಾನ ಪರಿಷತ್ ಸದಸ್ಯರಾದ ಮಂಜೇಗೌಡ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸ್ವಲ್ಪ ಇದು ಫಸ್ಟ್.
होने से जुड़े सभी महाजातीय गौरव दिवस की बधाई देता हूं।
ಯೋಜನೆಯಡಿ ಒಂದು ಅತಿ ಮುಖ್ಯವಾದಂತಹ ಪಿರಿಯಾಪಟ್ಟಣ ತಾಲೂಕಿನಲ್ಲಿ 3.73 ಲಕ್ಷದ ಅಡಿಯಲ್ಲಿ ಮನೆ ನಿರ್ಮಾಣ ಕೈಗೊಂಡಿದ್ದು.
एक जनजातीय परिवार और व्यक्ति तक सभी मूलभूत सुविधाओं की पहुंच सुनिश्चित की जा सके, जिससे
नरेंद्र मोदी जी सभी देशवासियों को और खास तौर पर गौरव दिवस मना रहे हैं। आज जब हम जनजातीय गौरव वर्ष की शुरुआत कर रहे हैं, तब ये समझना भी बहुत जरूरी है कि इस आयोजन की आवश्यकता।
आदिवासी स्वीकृति पत्र है कि वो मेरे लिए पितृतुल्य है। ऐसे वरिष्ठ करिया मुंडा जी आज विशेष रूप से झारखंड से यहां पधारे हैं। स्पीकर रहे, पद्म विभूषण से विभूषित है और आज भी हम लोगों का मार्गदर्शन करते हैं। और जैसे हमारे जुआल ओराम जी ने कहा कि वो मेरे लिए पितृतुल्य है, ऐसे वरिष्ठ करिया मुंडा जी आज विशेष रूप से।
ಅವರ ಜನ್ಮದಿನದ ದಿನ ಇವತ್ತು ಕಾರ್ಯಕ್ರಮ ಯೋಜನೆ ಮಾಡಿ ಸುಮಾರು 150 ವರ್ಷಗಳ ಹಿಂದೆ ಬಿರ್ಸಾ ಮುಂಡಾ ಅವರು ಇದ್ದಿದ್ದು, ಕಾಡಲ್ಲಿ ವಾಸ ಮಾಡ್ತಿದ್ದೀವಿ ಇದ್ದಂಥವರು ಬ್ರಿಟಿಷರನ್ನು ಎದುರಿಸ್ತಾರೆ. ಅವರ ಗನ್ನಿನ ಮುಂದೆ, ಅವರ ಕುದುರೆಯ ಮುಂದೆ ಕೇವಲ ಒಬ್ಬ ಕಾಡಿನ ಮನುಷ್ಯನಾಗಿ ಇಡೀ ಕಾಡಿನ ಸೈನ್ಯವನ್ನ ಲೀಡ್ ಮಾಡಿ ಸೈನ್ಯಕ್ಕೆ ನೇತೃತ್ವ ಕೊಟ್ಟು ಬ್ರಿಟಿಷರಂತ ಸೂರ್ಯ ಮುಳುಗದ ಸಾಮ್ರಾಜ್ಯವನ್ನ ಎದುರಿಸುವಂತ ಕೆಲಸವನ್ನ ನಿಮ್ಮ ಜನಾಂಗದಲ್ಲಿ ಹುಟ್ಟಿದಂತ ಒಬ್ಬ ವ್ಯಕ್ತಿ ಮಾಡ್ತಾರೆ. ಅದಕ್ಕಾಗಿ ಅವರಿಗೆ ಇವತ್ತು ಭಗವಾನ್ ಅಂತ ಕರೀತಾರೆ. ಜಾರ್ಖಂಡ್ ಅಲ್ಲಿ ನೀವು ಛತ್ತೀಸ್ಗಢಕ್ಕೆ ಹೋದ್ರೆ ಬಿರ್ಸಾ ಮುಂಡಾ ಅವರನ್ನ ಬಿರ್ಸಾ ಮುಂಡಾ ಅಂತ ಹೇಳಲ್ಲ, ಬಿರ್ಸಾ ಮುಂಡಾ ಅವರನ್ನ ಭಗವಾನ್ ಅಂತ ಕರೆಯುವಂತ ಒಂದು ಕೆಲಸ ಅವ್ರು ಮಾಡಿದ್ದಾರೆ. ಅಂದ್ರೆ ಕೇವಲ ಹೋರಾಟ ಮಾಡಿದ್ದಲ್ಲ, ಅವರ ಜನಾಂಗಕ್ಕೆ ಒಳ್ಳೇದಾಗ್ಬೇಕು, ಜನಾಂಗ ಶಕ್ತಿಶಾಲಿಯಾಗಿ ಬದುಕಬೇಕು, ಅವರು ವ್ಯವಸಾಯ ಮಾಡ್ಬೇಕು. ಅವರಲ್ಲಿ ಕೂಡ ಯಾರು ಕಾಡಲ್ಲಿ ನೀವು ವ್ಯವಸಾಯ ಮಾಡ್ತಾ ಇದ್ರಿ, ಕಾಡಿಗೆ ಕೂಡ ಟ್ಯಾಕ್ಸ್ ಹಾಕಕ್ಕೆ ಬಂದಿದ್ರು ಬ್ರಿಟಿಷರು. ಅದನ್ನ ವಿರೋಧ ಮಾಡಿ ನನ್ನ ಜನಾಂಗವನ್ನ ಕಾಪಾಡೋದಕ್ಕಾಗಿ ಇವತ್ತು ಅವರು ದೇಶದ ಜೊತೆಗೆ ಜನಾಂಗವನ್ನು ಕಾಪಾಡುವಂತ ಕೆಲಸವನ್ನ ಬಿರ್ಸಾ ಮುಂಡಾ ಅವರು ಮಾಡಿದ್ರು. ಅವರ ಇಷ್ಟು ದಿನಗಳ ಕಾಲ ನಮ್ಮ ಜನಾಂಗವನ್ನ ನಾವು ಉಳಿಸ್ಕೊಂಡು ಬಂದಿದೀವಿ, ಹೌದಾ ಅಲ್ಲ? ನಮ್ಮ ಜನಾಂಗ ಉಳ್ಕೊಂಡಿದೆ. ಈ ಜನಾಂಗವನ್ನ ಉಳಿಸ್ಬೇಕು, ಈ ಜನಾಂಗವನ್ನ ಬೆಳೆಸ್ಬೇಕು. ಇಲ್ಲಿ ಈ ಕಾಡಿನ ಜನ ನೀವು ಯಾರಿದ್ದೀರಿ, ಜೇನು ಕುರುಬ ಇರ್ಬೋದು ಅಥವಾ ಕೊರಗರು ಇರ್ಬೋದು ಅಥವಾ ಬೇರೆ ಬೇರೆ ನ್ಯೂಮ್ಯಾಟಿಕ್ ಜಾತಿಯವರು ಇರ್ಬೋದು, ಇವರನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ಅವರಿಗೆ ಶಿಕ್ಷಣ ಕೊಡ್ಬೇಕು, ಆರೋಗ್ಯ ಕೊಡ್ಬೇಕು, ಮನೆ ಕೊಡ್ಬೇಕು, ಸೌಲಭ್ಯ ಕೊಡ್ಬೇಕು. ಈ ಯೋಜನೆಯನ್ನು ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮಾಡಲಾಗ್ತಾ ಇದೆ. ಹಲವಾರು ಯೋಜನೆ ಬರುತ್ತೆ, ಯೋಜನೆಗಳು ಗ್ರಾಮೀಣಕ್ಕೆ ತಲುಪಬೇಕು ಅನ್ನುವಂಥ ಭಾವನೆಯನ್ನ ನೀವೆಲ್ಲರೂ ವ್ಯಕ್ತ ಮಾಡಿದ್ದೀರಿ, ನೀವೆಲ್ಲರೂ ಮಾತಾಡಿದ್ದೀರಿ. ಅದು ನಮ್ಮ ತನಕ ತಲುಪಬೇಕು. ಬೇರೆ ಬೇರೆ ಸಮಸ್ಯೆಗಳಿದೆ, ಮನೆ ಕೊಡ್ತಾರೆ, ಕೇಂದ್ರ ಸರ್ಕಾರ ದುಡ್ಡು ಕೊಡುತ್ತೆ, ಆದ್ರೆ ಜಮೀನು ಯಾರು ಕೊಡ್ಬೇಕು? ನಮ್ಮೂರಿನ ರೆವಿನ್ಯೂ ಅಧಿಕಾರಿಗಳು ಕೊಡ್ಬೇಕು. ಕೇಂದ್ರ ಸರ್ಕಾರದ ಜೊತೆ ಜಮೀನಿಲ್ಲ, ಜಮೀನಿರುವಂಥದ್ದು ರೆವೆನ್ಯೂ ಅಧಿಕಾರಿಗಳ ಕೈಯಲ್ಲಿ ಅದರ ಅಧಿಕಾರ ಇರುವಂಥದ್ದು. ನಮ್ಮ ವೇದಿಕೆಯಲ್ಲಿರುವಂತ ಇವತ್ತು ಬುಡಕಟ್ಟು ಅಥವಾ ST ಅಧಿಕಾರಿಗಳು ಯಾರಿದ್ದಾರೆ, ನಮ್ಮ ರೆವೆನ್ಯೂ ಆಫೀಸರ್ಸ್ಗೆ ಕನ್ವಿನ್ಸ್ ಮಾಡಿ ಎಲ್ಲೇ ಜಾಗ ಸಿಕ್ಕಿಲ್ವೋ ಅಲ್ಲಿ ಜಾಗ ಕೊಡಿಸ್ಬಿಟ್ಟು, ಅಥವಾ ಎಲ್ಲಿಗೆ ಜಾಗದ ಪರ್ಮಿಷನ್ ಇದೆಯೋ ಮನೆ ಕಟ್ಟಿ ಅಲ್ಲಿ ಜಾಗಕ್ಕೆ ನಮ್ಮ ಮನೆಗಳನ್ನು ಕಟ್ಟಿಸುವುದಕ್ಕೆ ವಿಶೇಷ ಆದ್ಯತೆ ಕೊಡುವಂಥದ್ದು. ಏನಿವತ್ತು ಟ್ರೈನಿಂಗ್ ಅನ್ನು ಕೊಡ್ತೀವಿ, ತರಬೇತಿಯನ್ನು ನಿಮ್ಗೆ ಕೊಡ್ತೀವಿ. ಆ ತರಬೇತಿಯನ್ನು ಪಡಿಬೇಕು. ತರಬೇತಿಯಲ್ಲಿ ನಿಮ್ಗೆ ಆಗುವಂತ ಒಂದು ನಾಲೆಜ್ ಅನ್ನ, ಅಂದ್ರೆ ಅನುಭವವನ್ನು ತಗೋಬೇಕು. ಅದರ ಆಧಾರದಲ್ಲಿ ವಸ್ತುಗಳನ್ನು ಉತ್ಪಾದನೆ ಮಾಡಬೇಕು.
ಬೇಕು. ವಸ್ತುಗಳು ಉತ್ಪಾದನೆ ಮಾಡಿದ್ರೆ ಸಾಲದು, ನಿಮ್ಮೂರಲ್ಲಿ ಯಾರು ಖರೀದಿ ಮಾಡ್ತಾರೆ, ನಿಮ್ಮ ಹಾಡಿಯಲ್ಲಿ ಯಾರು ಖರೀದಿ ಮಾಡ್ತಾರೆ? ಯಾರು ಮಾಡಲ್ಲ. ಅದಕ್ಕಾಗಿ ಅದಕ್ಕೆ ಮಾರ್ಕೆಟಿಂಗ್ ಕೊಡಬೇಕು. ಈ ಒಂದು ಕೆಲಸವನ್ನು ಕೂಡ ಇವತ್ತು ಸರ್ಕಾರ ಮಾಡಬೇಕು ಅನ್ನೋದಕ್ಕೆ ವಿಶೇಷವಾಗಿ ಪ್ರಧಾನಿಯವರು ವಿಶೇಷ ಆಸಕ್ತಿಯನ್ನು ವಹಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಅಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ನಮ್ಮ ಅಧಿಕಾರಿಗಳು ಟ್ರೈನಿಂಗ್ ಕೊಡೋದು ಮಾತ್ರ ಅಲ್ಲ, ನಿಮ್ಗೆ ಕಲಿಸುವುದು ಮಾತ್ರ ಅಲ್ಲ, ಆ ಕಲಿಸುವಿಕೆಯ ಜೊತೆಗೆ ನಿಮ್ಗೆ ಸಾಲ ಸೌಲಭ್ಯ ಕೊಡಬೇಕು. ತುಂಬಾ ಜನ ಬ್ಯಾಂಕ್ ಅಧಿಕಾರಿಗಳು, ಬ್ಯಾಂಕಲ್ಲಿ ಏನೋ ಇದೆ ಇವತ್ತು, ಯಾವ್ದಾದ್ರು ಮಾರ್ಟಗೇಜ್ ಮಾಡಿದ್ರೆ ಮಾತ್ರ ಸಾಲ ಸೌಲಭ್ಯ ಕೊಡ್ತಾರೆ, ಅದನ್ನು ಕಟ್ಟಬಲ್ರ ಅನ್ನುವಂಥ ಚಿಂತೆ ಅವ್ರಿಗಿರುತ್ತೆ. ಅದಕ್ಕಾಗಿ ಇವತ್ತು ಮಾಡಿದ್ದಾರೆ. ಅದು ಮಾತ್ರ ಅಲ್ಲ, ಟ್ರೈಪಾಡಿಯಲ್ಲಿ ನಿಮ್ಗೆ ನಬಾರ್ಡ್ ಮೂಲಕ ಸಾಲ ಕೊಡಿಸಿ ಅದಕ್ಕೆ ಸರ್ಕಾರ ಗ್ಯಾರಂಟಿ ಕೊಟ್ಟು ನಿಮ್ಗೆ ಸಾಲವನ್ನು ಕೊಡಿಸ್ಬೇಕು, ಟ್ರೈನಿಂಗ್ ಕೊಡಬೇಕು, ಹಣದ ಅವಕಾಶ ಕೊಡಬೇಕು. ನಾವೆಲ್ಲರೂ ಗುಂಪುಗಳಲ್ಲಿ ಯೋಚನೆ ಮಾಡಬೇಕು, ಒಬ್ಬೊಬ್ಬರೇ ಯೋಚನೆ ಮಾಡಿದ್ರೆ ಸಾಲದು, ಗುಂಪಲ್ಲಿ ಯೋಚನೆ ಮಾಡಬೇಕು, ಸಂಘಟನೆ ಮಾಡ್ಕೋಬೇಕು, ತರಬೇತಿಯನ್ನ ಪಡ್ಕೋಬೇಕು, ಉತ್ಪಾದನೆಯನ್ನ ಮಾಡಬೇಕು. ಅದಕ್ಕೆ ಸಾಲ ಸೌಲಭ್ಯವನ್ನ ಕೇಂದ್ರ ಸರ್ಕಾರದ ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಪಡ್ಕೋಬೇಕು. ಅದರ ಜೊತೆಗೆ ಇವತ್ತು ಅದನ್ನ ಮಾರ್ಕೆಟಿಂಗ್ ಕೂಡ ಮಾಡಬೇಕು. ಯಾವ ಜನಜಾತಿಯವರು ಇವತ್ತು ಉತ್ಪಾದನೆ ಮಾಡ್ತಾರೆ ಅವರಕ್ಕೆ ಹೆಚ್ಚು ಬೇಡಿಕೆ ಇದೆ, ಯಾಕೆಂದ್ರೆ ಅದು ನ್ಯಾಚುರಲ್ ಇರುತ್ತೆ. ನಾನು ನಾರ್ತ್ ಈಸ್ಟ್ಗೆ ಹೋಗ್ತಾ ಇರ್ತೀನಿ. ನಾರ್ತ್ ಈಸ್ಟ್ ನಿಮ್ಗೆ ಗೊತ್ತೇ, 7 ರಾಜ್ಯಗಳಿದ್ದಾವೆ. ಅಲ್ಲಿ ಬರೀ ಈ ತರದ ಜನಾಂಗದವರೇ ಇರುವುದು, ಅಂದ್ರೆ ಟ್ರೈಬಲ್ಸೇ ಇರುವಂತ ರಾಜ್ಯಗಳದು. ಸಿಕ್ಕಿಂ ಇರ್ಬೋದು, ನಾಗಾಲ್ಯಾಂಡ್ ಇರ್ಬೋದು, ಮೇಘಾಲಯ ಇರ್ಬೋದು, ತ್ರಿಪುರ ಇರ್ಬೋದು, ಇಂಥ ಹಲವಾರು ರಾಜ್ಯಗಳು ಇರ್ಬೋದು, ಮಣಿಪುರ ಇರ್ಬೋದು. ಬರೀ ನಿಮ್ಮಂತ ಜನಾಂಗದವರು ಕಾಡಲ್ಲಿ ವಾಸ ಮಾಡ್ತಾರೆ. ಅಲ್ಲಿ ಅವರು ಏನಾದ್ರು ಬೆಳೆದ್ರೆ, ಹಣ್ಣು ಬೆಳೆದ್ರೆ, ಅನಾನಸು ತುಂಬಾ ಫೇಮಸ್ ಅಲ್ಲಿ, ಹಲಸಿನ ಹಣ್ಣು ತುಂಬಾ ಫೇಮಸ್ಸು, ಶುಂಠಿ ಅಥವಾ ಅರಿಶಿನ ಇಂಥದನ್ನೇನಾದ್ರು ಬೆಳೆದ್ರೆ ಯಾರು ಬರ್ತಾರೆ ಖರೀದಿ ಮಾಡಕ್ಕೆ? ಹೊರದೇಶಗಳ ಕಂಪನಿಯವರು ಬಂದು ಅಲ್ಲಿ ಖರೀದಿ ಮಾಡ್ತಾರೆ. ಅವರು ಬೆಳೆದ ತಕ್ಷಣನೇ ಬಂದು ಕೂತ್ಕೊಂತಾರೆ, ಇದನ್ನು ನಮ್ಗೆ ಕೊಡಿ ಅಂತೇಳಿ. ಯಾಕೆ? ಯಾಕಂದ್ರೆ ಕಾಡಲ್ಲಿ ವಾಸ ಮಾಡಿದ ಬೆಳೆಸಿರೋದಕ್ಕೆ ಅವರು ಪೆಸ್ಟಿಸೈಡ್ ಹಾಕಿರಲ್ಲ, ಕೀಟನಾಶಕ ಹಾಕಿರಲ್ಲ, ರಸಗೊಬ್ಬರ ಹಾಕಿರಲ್ಲ, ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಕಾಡಲ್ಲಿ ಬೆಳೆದಂಗೆ ಬೆಳೀತಾರೆ. ಅದಕ್ಕೆ ಹೆಚ್ಚು ಡಿಮಾಂಡ್ ಇವತ್ತು ವರ್ಲ್ಡ್ ಅಲ್ಲಿ ಇದೆ. ಆದ್ರೆ ನಮ್ಮ ಅಧಿಕಾರಿಗಳು ಇವತ್ತು ನೀವೇನು ಬೆಳಿತೀರಿ, ನಿಮ್ಮ ಜೇನು ಎಲ್ಲಾ ಹೂಗಳಿಂದ ಸಂಗ್ರಹ ಮಾಡಿದಂತ ಜೇನನ್ನ ಜೇನು ಮಾಡಿರುತ್ತೆ, ಅದು ಹೆಚ್ಚು ವ್ಯಾಲ್ಯೂಯಬಲ್. ಇದಕ್ಕೆ ಇವತ್ತು ಇಂಟರ್ನ್ಯಾಷನಲಿ ಬೇಡಿಕೆ ಇರುವಂತ ಸಂದರ್ಭದಲ್ಲಿ ಇದನ್ನ ಮಾರ್ಕೆಟಿಂಗ್ ಮಾಡ್ಬೇಕನ್ನುವಂಥದಕ್ಕೆ ಕೂಡ ಸರ್ಕಾರ ಒತ್ತನ್ನು ಕೊಡ್ತಾ ಇದೆ. ನಿಮ್ಮ ಶಿಕ್ಷಣ, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಅದಕ್ಕಾಗಿ ಆಶ್ರಮ ಶಾಲೆ ಆಗ್ಬೇಕು, ನಿಮ್ಗೆಲ್ಲರಿಗೆ ಆರೋಗ್ಯ ಸಿಗ್ಬೇಕು. ನಿಮ್ಗೆ ಗೊತ್ತಿರಲ್ಲ, ಯಾವ್ದೋ ಕಾಯಿಲೆ ಬಂದಿರುತ್ತೆ ನಿಮ್ಮೂರಲ್ಲಿ, ನಿಮ್ಮ ಹಳ್ಳಿಯಲ್ಲಿ ಸಿಗುವಂತ ಅಥವಾ ನಿಮ್ಮ ಕಾಡಲ್ಲಿ ಸಿಗುವಂತ ಯಾವ್ದೋ ಸೊಪ್ಪ ಬೇರ ಯಾವ್ದೋ ಔಷಧಿ ಇಷ್ಟು ದಿನ ಮಾಡ್ತಾ ಇದ್ದೀರಿ, ಆದ್ರೆ ನಿಜವಾಗ್ಲೂ ಏನಾಗಿದೆ ಗೊತ್ತಿರಲ್ಲ. ತುಂಬಾ ಚಿಕ್ಕ ವಯಸ್ಸಲ್ಲಿ ಯಾರೋ ಸತ್ತಿರ್ಬೋದು, ಯಾವ ಕಾಯಿಲೆಯಿಂದ ಸತ್ತಾರೋ ಗೊತ್ತಿಲ್ಲ. ಅದಕ್ಕಾಗಿ ನಮ್ಮಲ್ಲಿ ಎಲ್ಲಾ ಟೈಮಲ್ಲಿ ಎಲ್ಲ ಒಳ್ಳೆಯ ಆಹಾರನೂ ನಾವು ತಿಂದಿದೀವಿ ಅನ್ನುವಂಥದ್ದಿಲ್ಲ. ಅದಕ್ಕಾಗಿ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ, ನಿಮ್ಮನ್ನು ಸಪರೇಟ್ ಆಗಿ ಬ್ಲಡ್ ಟೆಸ್ಟ್ ಮಾಡಬೇಕು. ಆವಾಗ ನೀವು ಎಷ್ಟು ಜನಕ್ಕೆ ರಕ್ತದ ಕೊರತೆ ಇದೆ, ಎಷ್ಟು ಜನಕ್ಕೆ ಡಯಾಬಿಟಿಕ್ ಇದೆ. ಸಾಮಾನ್ಯ ಹಳ್ಳಿ ಜನಕ್ಕೆ ಡಯಾಬಿಟಿಕ್ ಬರಲ್ಲ, ನಮ್ಮಂತ ಸಿಟಿಯವರಿಗೆ ಬರುವುದು. ಆದ್ರೆ ಎಷ್ಟು ಜನಕ್ಕೆ ಯಾವ ಕಾಯಿಲೆ ಬಂದಿದೆ ಅನ್ನುವಂಥದ್ದು ಗೊತ್ತಾ ಮಾಡಿಕೊಂಡು ಅದರ ಆಧಾರದಲ್ಲಿ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು, ಮೆಡಿಸಿನ್ ಕೊಡಬೇಕು ಅನ್ನುವಂಥದ್ದಕ್ಕೆ ಇವತ್ತು ಸರ್ಕಾರ ಒತ್ತು ಕೊಡ್ತಾ ಇದೆ. ಒಂದು ನಿಮ್ಮ ಆರೋಗ್ಯ ತಪಾಸಣೆ, ಎರಡನೇದು ನಿಮ್ಮ ಮಕ್ಕಳಿಗೆ ಶಿಕ್ಷಣ, ನಿಮ್ಮ ಮಕ್ಕಳಿಗೆ ಶಿಕ್ಷಣ, ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋದ್ರಲ್ಲಿ ಏನು ಅಂತಂದ್ರೆ ವ್ಯತ್ಯಾಸ ಆಗ್ಬಾರ್ದು. ನೀವು ಏನು ಕಷ್ಟಪಟ್ಟಿದ್ದೀರಿ, ಹಾಡಿಯ ಯಾವುದೋ ಹಣ್ಣು, ತರಕಾರಿ ಅಥವಾ ಜೇನು ಅಥವಾ ಸೀಗೆಕಾಯಿ ಇಂಥದನ್ನ ಮಾರಿ ಜೀವನ ಮಾಡಿದಿರಲ್ಲ, ಇದು ನಿಮ್ಮ ಮಕ್ಕಳಿಗೆ ಬರಬಾರ್ದು ಈ ಕಷ್ಟ. 100ಕ್ಕೆ 100 ಅವರಿಗೆ ಸಾಲ ಕೊಡಿಸುವಂತದನ್ನ ನಮ್ಮ ಇಲಾಖೆಯ ಅಧಿಕಾರಿಗಳು ಮಾಡೇ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಅದಕ್ಕಾಗಿ ಆ ರೀತಿಯಲ್ಲಿ ಖಂಡಿತ ನಿಮ್ಗೆ ಮಾಡೋಣ. ನೀವು ಚೆನ್ನಾಗಿ ಕಲಿಬೇಕು, ಚೆನ್ನಾಗಿ ಉತ್ಪಾದನೆ ಮಾಡಬೇಕು, ಅದಕ್ಕೆ ಸಾಲ ಸೌಲಭ್ಯ ಕೊಡುವಂಥದ್ದನ್ನು ನಾವು ಮಾಡ್ತೀವಿ. ಹಾಗೇನೆ ನೀವು ಅಲ್ಲಿ ಉತ್ಪಾದನೆ ಮಾಡಿದನ್ನ ಮೈಸೂರಿಗೆ ತಂದು ಅಥವಾ ಬೆಂಗಳೂರಿಗೆ ತಂದು ಮಾರ್ಕೆಟಿಂಗ್ ಮಾಡುವಂಥದ್ದಕ್ಕೆ ಕೂಡ ನಮ್ಮ ಅಧಿಕಾರಿಗಳು ಒತ್ತನ್ನು ಕೊಡ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ಹಲವಾರು ಯೋಜನೆ ಬಂದಿದೆ. ಅದು VDVK ಅಲ್ಲಿ ಜನ್ಧನ್ ವಿಕಾಸ ಯೋಜನೆ ಇರ್ಬೋದು, ಅಥವಾ ಶಿಕಲ್ ಸೆಲ್ ಅನ್ನ, ಶಿಕಲ್ ಸೆಲ್ ಅಂದ್ರೆ ನಿಮ್ಗೆ ರಕ್ತ ಕಡಿಮೆ ಇದೆಯಾ, ಅದರಲ್ಲಿರುವಂತ HB ಕಡಿಮೆ ಇದೆಯಾ, ಹಿಮೋಗ್ಲೋಬಿನ್ ಕಡಿಮೆ ಇದೆಯಾ, ಅದಕ್ಕೆ ಮೆಡಿಸಿನ್ ತಗೋಬೇಕು. ಗರ್ಭಿಣಿ ಸ್ತ್ರೀಯರು ಮೆಡಿಸಿನ್ ತಗೋಬೇಕು, ಪ್ರೋಟೀನ್ ತಗೋಬೇಕು, ಒಳ್ಳೆ ಆಹಾರ ತಗೋಬೇಕು. ಚಿಕ್ಕ ಮಕ್ಕಳಿಗೆ ನಾವು ಒಳ್ಳೆ ಆಹಾರ ಕೊಡಬೇಕು. ತಾಯಿ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ರೆ, ಎದೆ ಹಾಲು ಕೊಡ್ತಾ ಇದ್ರೆ ಆ ತಾಯಿಗೆ ಒಂದು ಒಳ್ಳೆ ಆರೋಗ್ಯ ಕಿಟ್ಟನ್ನ ಕೊಡಬೇಕು. ಈ ರೀತಿ ಬೇರೆ ಬೇರೆ ಯೋಜನೆಗಳನ್ನ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಒಂದು ಯೋಜನೆಗಳ ಅಡಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ತುಂಬಾ ಒಳ್ಳೆಯ.
ಪ್ರಧಾನಮಂತ್ರಿಗಳು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಕೆಂಪುಕೋಟೆಯ ಮೇಲೆ ಮಾತನಾಡಬೇಕಾದ್ರೆ ಈ ಒಂದು ಬುಡಕಟ್ಟು ಜನಾಂಗದ ವಿಷಯದಲ್ಲಿ ಪ್ರಥಮವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ಭಗವಾನ್ ಬಿರ್ಸಾ ಮುಂಡಾ ಅವರ ಸ್ಮರಣಾರ್ಥವಾಗಿ ಈ ಒಂದು ದಿವಸವನ್ನ ಈ ಜನಜಾತಿಯ ಗೌರವ ದಿವಸವಾಗಿ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಪ್ರಧಾನಮಂತ್ರಿಗಳ ಕೇಂದ್ರ ಸರ್ಕಾರದ ಈ ಒಂದು ಕಾರ್ಯಕ್ರಮ ಏನಿದೆ ಅದಕ್ಕೆ ಕಾರಣ ಬಹುಶಃ 1885 ಈ ಬಿರ್ಸಾ ಮುಂಡಾ ಅವರು ಒಂದು ಬುಡಕಟ್ಟು ಜನಾಂಗದಲ್ಲಿ ಜನಿಸಿದಂಥವ್ರು. ಈ ದೇಶದಲ್ಲಿ ವಸಾಹತುಶಾಹಿ ಆಡಳಿತ ಬಂದ ನಂತರ, ಅಂದರೆ ಬ್ರಿಟಿಷ್ನವರ ಆಡಳಿತ ಬಂದ ನಂತರ, ಈಗಾಗಲೇ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹಲವಾರು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ದೇಶದ ಪ್ರಮುಖರ ಹೆಸರುಗಳನ್ನು ಸುದೀರ್ಘವಾಗಿ ಹೇಳಿದ್ದಾರೆ, ಎಲ್ಲ ಹೆಸರುಗಳನ್ನು ಸ್ಮರಿಸ್ಕೊಂಡಿದ್ದಾರೆ. ಆ ಹೆಸರುಗಳ ಪೈಕಿ ಈ ಒಬ್ಬ ಭಗವಾನ್ ಬಿರ್ಸಾ ಮುಂಡಾ ಅವರು ಬಿಹಾರದಲ್ಲಿ ದೊಡ್ಡ ಮಟ್ಟದಲ್ಲಿ ಬ್ರಿಟಿಷ್ನ ಆಡಳಿತದ ದೌರ್ಜನ್ಯ ವಿರುದ್ಧ ಹೋರಾಟ ಮಾಡಿದಂಥವ್ರು. ಯಾವುದು ಬ್ರಿಟಿಷ್ ಆಡಳಿತದಲ್ಲಿ ತೆರಿಗೆಯನ್ನು ದೊಡ್ಡ ಮಟ್ಟದಲ್ಲಿ ನಮ್ಮ ಜನತೆ ಮೇಲೆ ವಿಧಿಸ್ತಾ ಇದ್ರು, ಅದೆಲ್ಲವನ್ನ ಪ್ರತಿಭಟಿಸ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ರೀತಿಯ ಸಂಘಟನೆಗಳನ್ನ ಮಾಡಿದಂಥ ಒಂದು ದಿನಗಳು. ನಂತರ ಹಲವಾರು ಸಂಘಟನೆಗಳನ್ನು ಕ್ರೋಢೀಕರಿಸಿ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಅವರ ಹೋರಾಟ ಏನಿದೆ, 1900ನೇ ಇಸ್ವಿ ಅವರನ್ನ ಆ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ರಾಂಚಿಯ ಒಂದು ಬಂದಿಖಾನೆಗೆ ಅವ್ರನ್ನ ಕಳಿಸ್ತಾರೆ. ಬಹುಶಃ ಜೂನ್ 9ನೇ ತಾರೀಕಿನಂದು 1900ನೇ ಇಸ್ವಿ ಅನಾರೋಗ್ಯದ ತೊಂದರೆಯಿಂದ ಅವರು ಏನು ಒಂದು ದೇಶದ ಒಂದು ಹೋರಾಟದಲ್ಲಿ ಪ್ರಾಣಾರ್ಪಣೆ ಮಾಡಬೇಕಾಗಿ ಬರ್ತದೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು 2021ನೇ ಇಸ್ವಿಯಿಂದ ಈ ನಮ್ಮ ಬುಡಕಟ್ಟು ಜನಾಂಗದ ಕುಟುಂಬಗಳನ್ನು ಸಮಾಜದ ಒಂದು ಮುಖ್ಯ ವಾಹಿನಿಗೆ ತರಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹಲವಾರು ರೀತಿಯ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಒಂದೇ ದಿನ ದೇಶದಾದ್ಯಂತ ಸುಮಾರು 6,600 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿಮ್ಮ ಒಂದು ಬಡಾವಣೆಗಳ ರಸ್ತೆಗಳಿರ್ಬೋದು, ನಿಮಗೆ ವಾಸಕ್ಕೆ ಯೋಗ್ಯವಾದಂಥ ಮನೆಗಳನ್ನು ಕಟ್ತಕ್ಕಂಥದ್ದಿರ್ಬೋದು, ನಿಮ್ಮ ಕುಟುಂಬದ ಮಕ್ಕಳು ಶಿಕ್ಷಣವನ್ನು ಪಡೀಲಿಕ್ಕೆ ಸ್ಕಾಲರ್ಶಿಪ್ಗಳನ್ನು ಕೊಡ್ತಕ್ಕಂಥದ್ದಿರ್ಬೋದು, ರೆಸಿಡೆನ್ಷಿಯಲ್ ಶಾಲೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಏಕಲವ್ಯ ಹೆಸರಿನಲ್ಲಿ ರೆಸಿಡೆನ್ಷಿಯಲ್ ಶಾಲೆಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದಂಥ ಈ ಬುಡಕಟ್ಟು ಜನಾಂಗದ ಹಲವರ ಮಾಹಿತಿಗಳನ್ನು ಇವತ್ತಿನ ಒಂದು ಯುವಕರಿಗೆ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹಲವಾರು ಭಾಗದಲ್ಲಿ ಮ್ಯೂಸಿಯಂಗಳನ್ನು ಪ್ರಾರಂಭ ಮಾಡಿದ್ದಾರೆ. ಅವರು ಅದನ್ನೇ ಭಾಷಣದಲ್ಲಿ ಹೇಳ್ತಾ ಇದ್ರು, ಯುವಕರಿಗೆ ಆ ಮ್ಯೂಸಿಯಂಗಳಿಗೆ ತಾವು ಹೋಗಬೇಕು, ಇದೆಲ್ಲವನ್ನ ಹಿಂದೆ ಯಾವ ರೀತಿ ಒಂದು ದೇಶಕ್ಕೆ ಕೊಡುಗೆ ಇದೆ ನಮ್ಮ ಬುಡಕಟ್ಟು ಜನಾಂಗದ್ದು ಅಂತಕ್ಕಂಥ ವಿಷಯಗಳನ್ನ ನೀವೆಲ್ಲ ಕ್ರೋಢೀಕರಿಸಬೇಕು, ನೀವೆಲ್ಲ ಮೇಲೆ ಬರಬೇಕು ಮುಖ್ಯವಾಹಿನಿಯಲ್ಲಿ ಅಂತಕ್ಕಂಥದ್ದನ್ನು ಅವರು ಭಾಷಣದ ಒಟ್ಟಾರೆ ಸಾರಾಂಶ ಅವರು ಹೇಳಿರ್ತಕ್ಕಂಥದ್ದು. ಒಂದು ಉತ್ತಮವಾದಂಥ ಬದುಕನ್ನ ಇವತ್ತು ನಮ್ಮ ಬುಡಕಟ್ಟು ಜನಾಂಗಕ್ಕೆ ಕಟ್ಟಬೇಕು ಅಂತಕ್ಕಂಥದ್ದು ನರೇಂದ್ರ ಮೋದಿಯವರ ದೊಡ್ಡ ಕನಸಿದೆ. ಅದೆಲ್ಲವನ್ನ ಸರಿಯಾಗಿ ತಾವುಗಳು ಉಪಯೋಗ ಮಾಡ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾನು ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಹೋಗೋದಿಲ್ಲ ಇಲ್ಲಿ. ಬೇಕಾದ್ರೆ ನಿಮ್ಮ ತಾಂಡೆಗಳಲ್ಲೇ ರಾತ್ರಿ ನಾನು ತೆಗಿದ್ದೇನೆ, ನೋಡಿದ್ದೀನಿ ನಿಮ್ಮ ಕಷ್ಟಗಳನ್ನೆಲ್ಲ. ಅದ್ರ ಜೊತೆಗೆ ಇತ್ತೀಚೆಗೆ ನಾನು ಕೇಂದ್ರದಲ್ಲಿ ಮಂತ್ರಿ ಆದಮೇಲೆ ನಾಗಾಲ್ಯಾಂಡಿಗೆ, ಅರುಣಾಚಲ್ ಪ್ರದೇಶಿಗೆ, ಜಾರ್ಖಂಡಿಗೆ, ಅಲ್ಲಿಂದ ನಮ್ಮ ಛತ್ತೀಸ್ಗಢಗೆಲ್ಲ ಹೋಗಿದ್ದೇನೆ. ನಮ್ಮಲ್ಲಿಗಿಂತ ಜಾಸ್ತಿ ಟ್ರೈಬಲ್ಸ್ ಇರ್ತಕ್ಕಂಥದ್ದು ಆ ಭಾಗದಲ್ಲಿ. ಅವರು ಭಾಳ ಬಡತನದಲ್ಲಿದ್ದಾರೆ. ಅವರುಗಳಿಗೋಸ್ಕರವೇ ನರೇಂದ್ರ ಮೋದಿ ಅವರು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಏನು ಕೊಡ್ತಾ ಇದ್ದಾರೆ ನೋಡಿ. 2013-14ರಲ್ಲಿ 167 ಶಾಲೆಗಳನ್ನು ಪ್ರಾರಂಭ ಮಾಡಿದರು. ಇವತ್ತು 2024ಕ್ಕೆ 708 ಶಾಲೆಗಳನ್ನು ಪ್ರಾರಂಭ ಮಾಡಿದ್ದಾರೆ ಇದೊಂದೇ ವರ್ಷದಲ್ಲಿ, ನಿಮ್ಮ ಒಂದು ಶಿಕ್ಷಣಕ್ಕೋಸ್ಕರ, ನಿಮ್ಮ ಮಕ್ಕಳ ಬದುಕಿಗೋಸ್ಕರವಾಗಿ. ಅದರಿಂದ ಇದೆಲ್ಲವನ್ನ ತಾವು ಸರಿಯಾದ ರೀತಿ ಉಪಯೋಗ ಮಾಡ್ಕೋಬೇಕು ಅಂತಕ್ಕಂಥದ್ದು. ಶಾಲಾ ಕಟ್ಟಡಗಳು ಇವತ್ತು 339 ಕಟ್ಟಡಗಳನ್ನು ಕಟ್ತಕ್ಕಂಥಲ್ಲಿ ಪ್ರೋಗ್ರೆಸ್ ತೋರಿಸಿದ್ದಾರೆ. 728 ಏಕಲವ್ಯ ಮಾಡೆಲ್ ರೆಸಿಡೆನ್ಸ್ ಸ್ಕೂಲ್ಗಳು ದೇಶದಲ್ಲಿ ಇವತ್ತು ಸುಮಾರು 3.5 ಲಕ್ಷ ಟ್ರೈಬಲ್ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ಈ ಒಂದು ಕಾರ್ಯಕ್ರಮದಲ್ಲಿ. ಇದೆಲ್ಲವನ್ನ ತಾವು ಉಪಯೋಗ ಮಾಡ್ಕೊಳ್ಳೋದ್ರ ಮುಖಾಂತರ ನರೇಂದ್ರ ಮೋದಿಯವರ ಒಂದು ಕನಸೇನಿದೆ, ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆ ಇವತ್ತು ಅವನಿಗೆ ಸರಿಸಮಾನಾದಂಥ ಬದುಕು ದೊರಕಬೇಕು, ಅವನಿಗೆ ಬದುಕಿನಲ್ಲಿ ಏರುಪೇರುಗಳಿರಬಾರದು. ಇವತ್ತು ಕೆಲವು ಶ್ರೀಮಂತರಿಗೆ, ಕೆಲವು ಬಡವರು ಅಂತಕ್ಕಂಥದ್ದು ನಾವೇನು ಕಾಣ್ತೇವೆ, ಎಲ್ಲರೂ ಸರಿಸಮಾನಾಗಿ ಇವತ್ತು ಸಾಮಾಜಿಕ ನ್ಯಾಯ ದೊರಕಬೇಕು ಅಂತಕ್ಕಂಥದ್ದು ಅವರ ಕನಸೇನಿದೆ. ಅವರ ದೂರದೃಷ್ಟಿಯನ್ನು ತಾವೆಲ್ಲ ಇವತ್ತು ಸದ್ಬಳಕೆ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬಗಳು ಆರ್ಥಿಕವಾಗಿ ಮೇಲೆ ಬರ್ಬೋದು. ಸ್ವಂತ ಉದ್ಯೋಗ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರದಿಂದ ನಿಮಗೆ ಹಲವಾರು ರೀತಿ ದೊಡ್ಡ ಮಟ್ಟದಲ್ಲಿ ಆರ್ಥಿಕ ನೆರವು ಸಿಗುತ್ತೆ. ನೀವು ತಯಾರು ಮಾಡ್ತಕ್ಕಂಥ ಪದಾರ್ಥಗಳನ್ನು ಮಾರಾಟ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರವೇ ಜವಾಬ್ದಾರಿಯನ್ನು ತೆಗೆದುಕೊಳ್ತಕ್ಕಂಥದ್ದಕ್ಕೆ ನರೇಂದ್ರ ಮೋದಿ ಅವರು ಈಗಾಗಲೇ ಕಾರ್ಯಕ್ರಮ ಕೊಟ್ಟಿದ್ದಾರೆ. ನೀವು ಪದಾರ್ಥವನ್ನು ತಯಾರು ಮಾಡಿ ಮಾರಾಟ ಮಾಡಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ನಿಮ್ಮ ಮನಸ್ಸಿನಲ್ಲಿ ತೆಗೆದಾಕಬೇಕಾಗ್ತದೆ. ಇವತ್ತು ನಮ್ಮ ದೇಶದಲ್ಲಿ ನಿಮ್ಮ ಒಂದು ಸಂಸ್ಕೃತಿ, ನಿಮ್ಮಲ್ಲಿ ಇರ್ತಕ್ಕಂಥ ಈ ದೇಶದ ನಿಮ್ಮ ಹಳೆಯ ಪದ್ಧತಿಗಳೇನಿದೆ, ನೀವು ತಯಾರು ಮಾಡ್ತಕ್ಕಂಥ ಹಲವಾರು ವಸ್ತುಗಳನ್ನು.